August ಇಪ್ಪತ್ತೆಂಟಕ್ಕೆ ಸಪ್ತಪದಿಯನ್ನ ತುಳಿಯಲಿದ್ದಾರೆ ಮಂಗಳೂರಿನ ಬೆಡಗಿ anchor Anushree ಅಂತಾನೆ ಹೇಳ್ಬೋದು. ಹೌದು ಫ್ರೆಂಡ್ಸ್, ಯಾವುದೇ ಒಂದು ಪ್ರೋಗ್ರಾಮ್ ಆಗಿರಲಿ, ಪ್ರೇಕ್ಷಕರು ಕೇಳ್ತಿದ್ದಂತಹ ಪ್ರಶ್ನೆ ನಿಮ್ಮ ಮದುವೆ ಯಾವಾಗ, ಮದುವೆ ಯಾವಾಗ ಅಂತ ಕೇಳೋರು. ಸೊ ಅಂತಹ ಪ್ರಶ್ನೆಗೆ ಇವತ್ತು ಬ್ರೇಕ್ ಬಿದ್ದಿದೆ ಅಂತಾನೆ ಹೇಳ್ಬೋದು. ಖ್ಯಾತ ನಿರೂಪಕಿಯಾಗಿ ಮಿಂಚುತ್ತಿರುವಂತಹ ನಮ್ಮ ಮಂಗಳೂರಿನ ಬೆಡಗಿ Anushree ಅವರಿಗೆ ಕಂಕಣ ಭಾಗ್ಯ ಕೂಡಿ ಬಂದಿದ್ದು ಇದೇ August ಇಪ್ಪತ್ತೆಂಟನೇ ತಾರೀಕು ಬೆಂಗಳೂರಿನಲ್ಲಿ ಗ್ರ್ಯಾಂಡ್ ಆಗಿ I T ಉದ್ಯಮಿಯಾಗಿರುವಂತಹ ರೋಷನ್ ಅವರನ್ನ ಮದುವೆ ಆಗಲಿದ್ದಾರೆ ಅಂತಾನೆ ಹೇಳ್ಬೋದು. ಈ ರೋಷನ್ ಅವರು I T ಉದ್ಯಮಿ ಜೊತೆಗೆ ಕೂರ್ಗ್ ಮೂಲದವರು ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಎಲ್ಲರೂ ಕೂಡ ಇವಾಗ ಅನ್ಕೊಳ್ತಿರ್ಬೋದು Anushree ಅವರು ಲವ್ ಮ್ಯಾರೇಜ್ ಏನಾದರೂ ಆಗ್ತಾ ಇದ್ದಾರಾ ಅಂತ. ಸೊ ಯಾವುದೇ ಕಾರಣಕ್ಕೂ ಕೂಡ ಇಲ್ಲ. ಮನೆಯವರು ನೋಡಿರುವಂತಹ, ಮನೆಯವರು ಹುಡುಕಿರುವಂತಹ I T ಉದ್ಯಮಿ ಆಗಿರುವಂತಹ ಕೂರ್ಗ್ ಮೂಲದ ರೋಷನ್ ಅವರನ್ನೇ Anushree ಅವರು ಮದುವೆ ಆಗ್ತಾ ಇದ್ದಾರೆ August ಇಪ್ಪತ್ತೆಂಟಕ್ಕೆ ಅಂತಾನೆ ಹೇಳ್ಬೋದು. ಬೆಂಗಳೂರಿನಲ್ಲೇ ಗ್ರ್ಯಾಂಡ್ ಆಗಿ ಮದುವೆ ಆಗೋದಕ್ಕೆ ನಿಶ್ಚಯವನ್ನ ಮಾಡಿದ್ದಾರೆ ಅಂತ ಕೂಡ ಹೇಳ್ಬೋದು. ಸೊ ಕೊನೆಗೂ ಕೂಡ ಎಲ್ಲರೂ ಕೂಡ ಕೇಳ್ತಿದ್ದಂತಹ ಮದುವೆ ಯಾವಾಗ, ಮದುವೆ ಯಾವಾಗ ಅಂತ ಕೇಳ್ತಿದ್ದಂತಹ ಪ್ರಶ್ನೆಗೆ ನಮ್ಮ ನಿರೂಪಕಿಯಾಗಿರುವಂತಹ Anushree ಅವರು ಒಂದು ಉತ್ತರವನ್ನ ಕೊಟ್ಟಿದ್ದಾರೆ. ಡೆಡ್ ಎಂಡ್ ಅನ್ನೋ ರೀತಿ ಮದುವೆ ಫಿಕ್ಸ್ ಮಾಡಿ August ಇಪ್ಪತ್ತೆಂಟು ಅಂತಲೂ ಕೂಡ ಇಲ್ಲಿ ಅನೌನ್ಸ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಖ್ಯಾತ ನಿರೂಪಕಿಯಾಗಿ ಮಿಂಚುತ್ತಿರುವಂತಹ Anushree ಮದುವೆ ಜೀವನ ಚೆನ್ನಾಗಿರ್ಲಿ. ಸೊ ಯಾರಿಗೆಲ್ಲ ಮದುವೆ ಆಗ್ತಿರುವಂಥದ್ದು ಖುಷಿ ತರ್ತಾ ಇದೆ, ಸೊ ಅಂಥವ್ರು ಮಿಸ್ ಮಾಡದೆ ಕಮೆಂಟ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. Thank you for watching. Follow for more.